ಇದು ಸಾಮಾನ್ಯ ಗುರುತು ಅಲ್ಲ, ಇದು ಭಗವಾನ್ ವಿಷ್ಣುವಿನ ನಿಜವಾದ ಪಾದಚಿಹ್ನೆ. ಮತ್ತು ಇದು ಯಾವುದೇ ಪೂಜೆಗಲ್ಲ, ಒಂದು ಅಸುರನನ್ನು ಶಾಶ್ವತವಾಗಿ ಒತ್ತಿ ಹಿಡಿಯಲು. ಇದು ಅಸುರ ಗಯಾಸುರನ ಕಥೆ. ಅವನು ಯಾವುದೇ ರಾಕ್ಷಸನಲ್ಲ, ಭಗವಾನ್ ವಿಷ್ಣುವಿನ ಪರಮಭಕ್ತನು. ಕಠಿಣ ತಪಸ್ಸಿನ ನಂತರ ಅವನು ಬ್ರಹ್ಮನಿಂದ ವರವನ್ನು ಪಡೆದ. ನನ್ನನ್ನು ನೋಡುವ ಅಥವಾ ಸ್ಪರ್ಶಿಸುವ ಯಾರಿಗಾದರೂ ನೇರವಾಗಿ ಮೋಕ್ಷ ದೊರೆಯಲಿ. ಆ ವರ ಇಷ್ಟು ಶಕ್ತಿಶಾಲಿಯಾಗಿತ್ತು, ಪಾಪಿಗಳು ಕೂಡ ನೇರವಾಗಿ ಸ್ವರ್ಗಕ್ಕೆ ಹೋಗಲು ಆರಂಭಿಸಿದರು. ಸ್ವರ್ಗ ನರಕ ಖಾಲಿಯಾಗತೊಡಗಿದವು. ಯಮರಾಜನ ಕೆಲಸವೇ ನಿಂತುಹೋಯಿತು. ಸೃಷ್ಟಿಯ ಸಮತೋಲನ ಕೆಡಿದಾಗ ದೇವತೆಗಳು ಒಂದು ದಿವ್ಯ ಯೋಜನೆ ರೂಪಿಸಿದರು. ಗಯಾಸುರನ ಪವಿತ್ರ ದೇಹದ ಮೇಲೆ ಯಜ್ಞ ಮಾಡಲು ಅನುಮತಿ ಕೇಳಿದರು. ಆದರೆ ಅವನು ಮಲಗಿದ ಕ್ಷಣದಲ್ಲೇ ಅವನ ದೇಹ ಕದಲತೊಡಗಿತು. ಧರ್ಮಶಿಲೆ ಇಡಲಾಯಿತು. ಆದರೂ ಗಯಾಸುರ ಸ್ಥಿರನಾಗಲಿಲ್ಲ. ಅಷ್ಟರಲ್ಲಿ ಸ್ವತಃ ಭಗವಾನ್ ವಿಷ್ಣು ಪ್ರತ್ಯಕ್ಷರಾದರು. ಧರ್ಮಶಿಲೆಯ ಮೇಲೆ ತಮ್ಮ ಬಲಪಾದವಿಟ್ಟರು.
ಪಾ ಪಾದ
ಅದೇ ಸ್ಥಳ ಇಂದು ವಿಷ್ಣುಪಾದ ದೇವಸ್ಥಾನವಾಗಿದೆ. ಗಯಾಸುರನ ದೇಹದಿಂದಲೇ ಬಿಹಾರದ ಪವಿತ್ರ ಗಯಾನಗರ ರೂಪವಾಯಿತು. ಮತ್ತು ಹತ್ತಿರ ಹರಿಯುವ ಫಾಲ್ಗು ನದಿಯ ಅದು ಇಂದಿಗೂ ನೆಲದೊಳಗೆ ಮಾತ್ರ ಹರಿಯುತ್ತದೆ, ಸೀತಾಮಾತೆಯ ಶಾಪದಿಂದ.